No doubt ಸಚಿವ ಜಮೀರ್ ಅಹಮದ್ ಖಾನ್ ಕ್ಯಾಬಿನೆಟ್ನಿಂದಲೇ ಕಿಕ್ಔಟ್. ಯಾಕೆ? ಬೇರೆ ಇನ್ನೇನು ಮಾಡ್ಕೊಂಡಿರೋ ಫಜೀತಿ ಸಾಲದ? ಆದ್ರೆ ಇದೀಗ ಹೇಗೆ ಬಹಿರಂಗ ಆಗ್ತಾ ಇದೆ ಕ್ಯಾಬಿನೆಟ್ನಿಂದಲೇ ಕಿಕ್ಔಟ್ ಅನ್ನೋದು ಹೇಗೆ? ನೋಡಿ, ಡಿ ಕೆ ಶಿವಕುಮಾರ್ ಅವ್ರು ಬಂದು ಬೈದು ಹೋದ್ರು, ತಪ್ಪು ತಪ್ಪೇ, ಅವ್ರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ತಪ್ಪು ಅಂದ್ರು. ಜ್ಞಾನೋದಯ ಆಗಿದೆ ಡಿ ಕೆ ಶಿವಕುಮಾರ್ ಅವ್ರಿಗೆ. ಈಗ ನಾಲ್ಕು ದಿನದ ಹಿಂದೆ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋನ. ಏನ್ರಿ ಅವರೇನೋ ಕುಳ್ಳಣ್ಣ ಅಂತ ಕರಿತಿದ್ರು, ಇವ್ರು ಕರಿಯಣ್ಣ ಅಂತ ಕರಿತಿದ್ರು, ಅವ್ರ ಕುಚುಕು ಗೆಳೆಯರು, ಅವ್ರ ಕ ಚಡ್ಡಿ ಕಲರ್ ಯಾವುದು ಅಂತ ಇವ್ರಿಗೆ ಗೊತ್ತು, ಹಂಗೆ ಹಿಂಗೆ ಅಂತಲೇ ಸ್ಪಷ್ಟನೆ ಕೊಟ್ಟೋಗಿದ್ರು. ಜಮೀರ್ ಅಹಮದ್ ಖಾನ್ ಅವ್ರನ್ನೇ ಸಮರ್ಥನೆ ಮಾಡುವ ರೀತಿಯಲ್ಲಿ ಮಾತಾಡಿದ್ರು. ಈಗ ಉಲ್ಟಾ ಯೂ ಟರ್ನ್. ಏನು, ಜಮೀರ್ ಅಹಮದ್ ಖಾನ್ ವಿರುದ್ಧ ನೇರವಾಗಿ ಬಹಿರಂಗವಾಗಿ ತಪ್ಪು ತಪ್ಪೇ, ನಾನು ಅಧ್ಯಕ್ಷನಾಗಿ ಏನ್ ಮಾಡಬೇಕು ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಸಿ ಅವ್ರ ಅಧ್ಯಕ್ಷರಾಗಿ ಏನು ಮಾಡಲ್ಲ, ಮಾಡಕ್ ಸಿದ್ದರಾಮಯ್ಯನವ್ರು ಬಿಡಲ್ಲ. ಆದರೆ ಹೈಕಮಾಂಡಿಗೆ ಹೋಗಿದೆ ಕಂಪ್ಲೇಂಟು. ಹೈಕಮಾಂಡ್ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದೆ ಜಮೀರ್ ಅಹಮದ್ ಖಾನ್ ಅವರ ಇಶ್ಯೂನ. ಮಹಾರಾಷ್ಟ್ರದಲ್ಲಿ ಇಂಪ್ಯಾಕ್ಟ್ ಆಗಿದೆ, ಜಾರ್ಖಂಡ್ ಅಲ್ಲಿ ಇಂಪ್ಯಾಕ್ಟ್ ಆಗಿದೆ. ಅದೇ ಕಾರಣಕ್ಕಾಗಿ ಹೈಕಮಾಂಡ್ ಒಂದು ನಿರ್ಣಯಕ್ಕೆ ಬಂದಿದೆ. ಹಾಗಾದ್ರೆ ಏನಾಗ್ತಾ ಇದೆ? ಕಾಂಗ್ರೆಸ್ನ ಒಳಮನೆಯಲ್ಲಿ ನಡೀತಾ ಇರುವಂತಹ ರಾಜಕಾರಣ ಏನು? ಡಿ ಕೆ ಶಿವಕುಮಾರ್ ಏನ್ ರಿಪೋರ್ಟ್ ಕಳಿಸಿದ್ದಾರೆ, ಸಿದ್ದರಾಮಯ್ಯನವರು ಏನ್ ಕಳಿಸಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನಂತ ಕ್ಲಾಸ್ ತಗೊಂಡ್ರು, ಜಮೀರ್ ಅಹಮದ್ ಖಾನ್ ಉತ್ತರ ಏನು? ಅಂತಿಮವಾಗಿ ಹೇಗೆ ಕ್ಯಾಬಿನೆಟ್ ನಿಂದ ಕಿಕ್ಔಟ್ ಆಗ್ತಾರೆ? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಜಮೀರ್ ಅಹಮದ್ ಖಾನ್ ಯಾವಾಗ ಕುಮಾರಸ್ವಾಮಿ ಅವ್ರನ್ನ ಕಾಲಾ ಕುಮಾರಸ್ವಾಮಿ ಅಂತ ಕರೆದ್ರು, ಕರಿಯಾ ಕುಮಾರಸ್ವಾಮಿ ಅಂತ ಅವಹೇಳನ ಮಾಡಿದ್ರು, ಆಗ್ಲೇ ಅವ್ರ ಬುಡಕ್ಕೆ ಬಿಸಿ ನೀರು ಬಂದಿತ್ತು, ಯಾವ ಅನುಮಾನವೂ ಇರಲಿಲ್ಲ. ಅದ್ರ ಜೊತೆಗೆ ಸಾಲ್ದು ಅಂತ ಹೇಳಿ ದೇವೇಗೌಡರನ್ನ ಅವ್ರ ಕುಟುಂಬನೇ ಖರೀದಿ ಮಾಡ್ಬಿಡ್ತೀನಿ ಅಂದ್ರಲ್ಲ, ಮುಗೀತು ಕತೆ. ಸಿ, ಚನ್ನಪಟ್ಟಣ ಎಲೆಕ್ಷನ್ ರಿಸಲ್ಟ್ ನಾ ಈಗಾಗಲೇ ನಿಮ್ಗೆ ಹೇಳಿದ್ದೀನಿ, ಅದು ಡಿಸೈಡ್ ಆಗೋಗ್ಬಿಟ್ಟಿದೆ. ಆದರೆ ಈಗ ಬರೀ ಚನ್ನಪಟ್ಟಣ ರಿಸಲ್ಟ್ ಮೇಲೆ ಇಂಪ್ಯಾಕ್ಟ್ ಆಗಿರೋದಲ್ಲ, ಹೇಳ್ದ್ನಲ್ಲ, ಜಮೀರ್ ಬುಡಕ್ಕೆ ಬರೀ ಬಿಸಿನೀರು ಬಂದಿರೋದಲ್ಲ, ಬೆಂಕಿ ಹತ್ಕೊಂಡಿದೆ. ಸಿ, ಬೂದಿ ಮುಚ್ಚಿದ ಕೆಂಡದಂಗಿತ್ತು. ಹೈಕಮಾಂಡಿಗೆ ಯಾವಾಗ ರಿಪೋರ್ಟ್ ಹೋಯ್ತು, ಅಧಿಕೃತವಾದ ವರದಿ ಹೋಯ್ತು, ಜಮೀರ್ ಅಹಮದ್ ಖಾನ್ ಮಾಡಿದ ತಪ್ಪು ಅಂತ ಹೇಳಿ ನೇರವಾಗಿ ಡಿ ಕೆ ಶಿವಕುಮಾರ್ ಹೈಕಮಾಂಡ್ಗೆ ರಿಪೋರ್ಟ್ ಕಳಿಸಿದ್ದಾರೆ. ಒಂದು ವೇಳೆ ಚನ್ನಪಟ್ಟಣ ಸೋತ್ರೆ ಅದಕ್ಕೆ ಕಾರಣ ಜಮೀರ್ ಅಹಮದ್ ಖಾನ್ ಅಂತ ಕಳಿಸಿದ ರಿಪೋರ್ಟು. ಇದೇ ಪದಗಳನ್ನ, ಇದೇ ವಾಕ್ಯವನ್ನು ಬಳಸಿ ಹೈಕಮಾಂಡ್ಗೆ ರಿಪೋರ್ಟ್ ಹೋಗಿದೆ. ಅಲ್ಲಿಗೆ ಜಮೀರ್ ಅಹಮದ್ ಖಾನ್ ಬುಡಕ್ಕೆ ಬೆಂಕಿ ಹತ್ತಿದೆಯೋ ಇಲ್ಲೋ? ಸಿ, ಕ್ಯಾಬಿನೆಟ್ ರೀಶಫಲ್ ಚರ್ಚೆ ನಡೀತಾ ಇದೆ. ಸಿದ್ದರಾಮಯ್ಯವ್ರ ಕತೆ ಏನಾಗುತ್ತೋ ಗೊತ್ತಿಲ್ಲ. ಇಡಿ ಎಂಟರ್ ಆದ್ಮೇಲೆ ಯಾವ ಟರ್ನ್ ಬೇಕಾದ್ರೂ ತೆಗೆದುಕೊಳ್ಬೋದು. ಹೀಗಿರುವ ಕಾಲಘಟ್ಟದಲ್ಲಿ ನಾಳೆ ಕ್ಯಾಬಿನೆಟ್ ರೀಶಫಲ್ ಮಾಡುವಾಗ ಈ ರಿಪೋರ್ಟ್ ಅನ್ನ ಎದುರುಗಡೆ ಇಟ್ಕೊಂಡು ಜಮೀರ್ ಅವ್ರನ್ನ ಕಂಟಿನ್ಯೂ ಆಗ್ಬಿಡ್ತಾರಾ ಹೈಕಮಾಂಡು? ಕ್ಯಾಬಿನೆಟ್ ಅಲ್ಲಿ ಮುಂದುವರ್ಸ್ತಾರಾ? ಹೆಂಗ ಮುಂದುವರ್ಸ್ತಾರೆ ನೀವು ಯೋಚನೆ ಮಾಡಿ ನೋಡಿ. ವೇಣುಗೋಪಾಲ್ ಏನ್ ಹೇಳಿದ್ದಾರೆ ಅಂತ ಹೇಳ್ತೀನಿ ನಿಮಗೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಎಂತ ಕಟು ಶಬ್ದಗಳನ್ನ ಬಳಸಿ ಕ್ಲಾಸ್ ತಗೊಂಡಿದ್ದಾರೆ ಅಂತ ನಿಮ್ಗೆ ಹೇಳ್ತೀನಿ. ಮಲ್ಲಿಕಾರ್ಜುನ್ ಖರ್ಗೆ ಅವರಂತೂ ಕೆಂಡಾಮಂಡಲ ಆಗೋಗಿದ್ದಾರೆ. ಸಿ, ಅವ್ರು ಒಂದ್ ಮಾತು ಕೇಳ್ತಾರೆ, ನಾನು ಕರಿಯ ಏನಪ್ಪ, ನನ್ನ ಕರಿಯ ಅಂತೀಯ ಅನ್ನೋ ಅರ್ಥದಲ್ಲಿ ಒಂದು ಮಾತು ಕೇಳ್ತಾರೆ ಅಂದ್ರೆ ನೀವು ಯೋಚನೆ ಮಾಡಿ.
ಅವರು ಎ I C C ಅಧ್ಯಕ್ಷರು. ಸಿ ಹೀಗಿರುವಾಗ ಹೈಕಮಾಂಡ್ ಬಹಳ ಸೀರಿಯಸ್ ಆಗಿದೆ ಜಮೀರ್ ವಿರುದ್ಧ. ವಕ್ಫ್ ಬೆಂಕಿ ಹಚ್ಚಿದಂತ ಜಮೀರ್ ನೋಡಿ, ಅದು ಕೂಡ ಬಹಳ ದೊಡ್ಡ ಡ್ಯಾಮೇಜ್. ಅದು ಮಹಾರಾಷ್ಟ್ರದಲ್ಲಿ ಇಂಪ್ಯಾಕ್ಟ್ ಆಯಿತು. ಮಹಾರಾಷ್ಟ್ರದಲ್ಲಿ ಅಮಿತ್ ಶಾ ಇಶ್ಯೂನ ಪ್ರಸ್ತಾಪ ಮಾಡಿದ್ರು. ನೀವು ಸುಮ್ಮನೆ ಥಿಂಕ್ ಮಾಡಿ, ಜಾರ್ಖಂಡಲ್ಲಿ ಇಶ್ಯೂ ಆಯ್ತದು. ಹೀಗಿರುವಾಗ ಹೈಕಮಾಂಡು ಕಡಲೆಪುರಿ ತಿಂತ ಕೂತಿರ್ತಾರ ನೋಡಿ. ವೇಣುಗೋಪಾಲ್ ಫೋನ್ ಮಾಡ್ತಾರೆ, ಹಿಗ್ಗ ಮುಗ್ಗ ಬೈದಿದ್ದಾರೆ. ನಿಮ್ಮ ಒಂದು ಸ್ಟೇಟ್ಮೆಂಟ್ನ ಪರಿಣಾಮ ಏನು ಗೊತ್ತಾ ಕೇಳಿದ್ದಾರೆ. ಯಾವ ರೀತಿ ರಿಸಲ್ಟ್ ಮೇಲೆ ಇಂಪ್ಯಾಕ್ಟ್ ಆಗಿದೆ ಗೊತ್ತಾ ಕೇಳ್ತಾರೆ. ಮಹಾರಾಷ್ಟ್ರದಲ್ಲಿ ಏನಾಗಿದೆ ಗೊತ್ತಾ ಅಂತಾರೆ. ಇಲ್ಲ, ಇವರೇನೋ ಜಮೀರ್ ಅಹಮದ್ ಖಾನ್ ಚನ್ನಪಟ್ಟಣ ಅಂದಿದ್ದಾರೆ, ಚನ್ನಪಟ್ಟಣದ ಮನೆ ಹಾಳಾಯ್ತು ಅಂದಿದ್ದಾರೆ ಅವರು. ಮಹಾರಾಷ್ಟ್ರ ಒಂದು ರಾಜ್ಯ, ದೊಡ್ಡ ರಾಜ್ಯ, ಇಡೀ ದೇಶದಲ್ಲೇ ದೊಡ್ಡ ರಾಜ್ಯ, ವಾಣಿಜ್ಯ ನಗರಿ. ಸಿ ಇಂಥ ರಾಜ್ಯವನ್ನು ಕಳ್ಕೊಳ್ಳೋದಂದ್ರೆ ಹುಡುಗಾಟಿಕೆ ಮಾತನ ಅವರಿಗೆ. ಇಂಥ ರಾಜ್ಯದಲ್ಲಿ ಸೋಲ್ನ ನಾವು ಕಾಣಬೇಕಾಗುತ್ತೆ ಒಂದು ಸ್ಟೇಟ್ಮೆಂಟ್ನಿಂದ ಅಂದ್ರೆ ಹುಡುಗಾಟಿಕೆ ಮಾತಾ? ಜಾರ್ಖಂಡ್ ಅಧಿಕಾರದಲ್ಲಿದ್ದಂಥ ರಾಜ್ಯ ಕಳ್ಕೋಬೇಕು ಅಂದ್ರೆ ಹೊಟ್ಟೆ ಉರಿ ಅಲ್ವಾ? ಜಾರ್ಖಂಡ್ ಅಧಿಕಾರಕ್ಕೆ ಬಂದೇ ಬರ್ತೀವಿ ಅನ್ಕೊಂಡಿದ್ರು, ಅದನ್ನ ಕಳ್ಕೊತೀವಿ ಅಂದ್ರೆ ಹೊಟ್ಟೆ ಉರಿ ಅಲ್ವಾ ಅವರಿಗೆ? ಅದೇ ಹೊಟ್ಟೆ ಉರಿಯ ಬೆಂಕಿ ಮಾತು ಜಮೀರ್ ಅಹಮದ್ ಖಾನ್ ಅವರ ವಿರುದ್ಧ ಈಗ ಕಾಂಗ್ರೆಸ್ ಹೈಕಮಾಂಡ್ನಿಂದಲೇ ನೇರವಾಗಿ ಡೈರೆಕ್ಟ್ ಆಗಿ ಇದು ಹೇಳ್ತೀನಿ ಕೇಳಿ, ಊಹಾಪೋಹ ಅಂತೆ ಕಂತೆ ಅಲ್ವೇ ಅಲ್ಲ ಇದು ಯಾವುದು. ನೇರವಾಗಿ ಸುಮ್ಮನೆ ಡಿ ಕೆ ಶಿವಕುಮಾರ್ ಬಂದು ಮೀಡಿಯಾ ಮುಂದೆ ಹೇಳ್ತಾರ ತಪ್ಪು ತಪ್ಪೆ ಅಂತ ಹೇಳಿ. ಸಿ ಅದಕ್ಕೆ ಜಮೀರ್ ಅಹಮದ್ ಖಾನ್ ಉತ್ತರ ಕೊಟ್ಟಿದ್ದಾರೆ, ಅವ್ರ ವೈಯಕ್ತಿಕ ಅಭಿಪ್ರಾಯ ಅಂತ. ನೋ, ವೈಯಕ್ತಿಕ ಅಭಿಪ್ರಾಯ ಅಲ್ಲ. Being K P C C president, K P C C ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಕೊಟ್ಟಿರುವಂತ ಹೇಳಿಕೆ, ಅಲ್ಲಿಗೆ ಕಾಂಗ್ರೆಸ್ನ ನಿಲುವು ಇದು. ಜಮೀರ್ ಅಹಮದ್ ಖಾನ್ ಬುಡಕ್ ಬೆಂಕಿ ಹತ್ತಿದೆಯಾ ಇಲ್ಲೋ ಹೇಳಿ, ನೀವ್ ಹೇಳಿ, ಬೆಂಕಿ ಹತ್ಕೊಂಡಿದ್ಯಾ ಇಲ್ಲೋ? ಯಾಕಂದ್ರೆ ನೋಡಿ, ಸದ್ಯದಲ್ಲೇ ಕ್ಯಾಬಿನೆಟ್ ರಿಷಬಲ್ ಈಗಾಗಲೇ ಲಿಸ್ಟ್ ಆಗ್ತಾ ಇದೆ, ಯಾರ್ಯಾರು ಬರಬೇಕು ಯಾರು ಹೋಗ್ಬೇಕು ಎಲ್ಲ ಆಗಿದೆ. ನಾ ಆಲ್ರೆಡಿ ಒಂದು ಎಪಿಸೋಡ್ ನಿಮಗೆ ಕೊಟ್ಟಿದ್ದೀನಿ ನೋಡಿ, ಯಾರ್ಯಾರು ಹೊರಗೋಗ್ತಾರೆ ಈಗಿರೋ ಸಚಿವರ ಪೈಕಿ ಮತ್ತು ಹೊಸಬ್ರು ಯಾರೆಲ್ಲ ಬರ್ತಾರೆ ಅಂತಲೇ ಅದ್ರಲ್ಲಿ ಇದೆ. ಹೀಗಿರುವಾಗ ಅವರು ಎಷ್ಟು ಸೀಟ್ ಖಾಲಿ ಆಗುತ್ತೆ ಅಂತ ಕಾಯ್ತಾ ಇದ್ದಾರೆ. ಒಟ್ಟು ಹದಿನೇಳು ಹದಿನೇಳು ಸಚಿವರು, ಹಾಲಿ ಸಚಿವರು ಸಂಪುಟದಿಂದ ಔಟ್ ಆಗ್ತಿದ್ದಾರೆ, ಇನ್ಕ್ಲೂಡಿಂಗ್ ಜಮೀರ್ ಅಹಮದ್ ಖಾನ್. ಮೊದಲನೇ ಹೆಸರೇ ಜಮೀರ್ ಅಹಮದ್ ಖಾನ್. ಆ ಹದಿನೇಳು ಲಿಸ್ಟಲ್ಲಿ first name B Z Zameer Ahmed Khan ಅಂತ ಇದೆ. ಅಲ್ಲಿಗೆ ಯೋಚನೆ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ ಎಷ್ಟು ಸೀರಿಯಸ್ ಆಗಿ ತಗೊಂಡಿದೆ ಅಂತ ಹೇಳಿ. ಮತ್ತು ಸಿದ್ದರಾಮಯ್ಯನವರು ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂದ್ರೆ ನೋಡಿ, ಮೊದಲು ಯಾವಾಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತಲ್ಲ, ಸಿದ್ದರಾಮಯ್ಯ ಪ್ರಮಾಣ ವಚನ ಆಗ್ಲೇ ಜಮೀರ್ ಅಹಮದ್ ಖಾನ್ ಯಾವ ಕಾರಣಕ್ಕೂ ಮಿನಿಸ್ಟರ್ ಆಗಬಾರ್ದು ಅಲ್ಲಿ ಡಿ ಕೆ ಶಿವಕುಮಾರ್ ಪಟ್ಟು ಹಿಡ್ಕೊಂಡು ನಿಂತಿದ್ರು, ಬಿಗಿಪಟ್ಟು ಜಮೀರ್ ಕ್ಯಾಬಿನೆಟ್ ಅಲ್ಲಿ ಇರಬಾರ್ದು ಅಷ್ಟೇ ಅವ್ರದ್ದು. ಆದ್ರೆ ಸಿದ್ದರಾಮಯ್ಯನವರು ಹಠಕ್ ಬಿದ್ದು ಹೈಕಮಾಂಡ್ ಹೇಳಿದ್ರು ಕೇಳದೆ ನೋ, ನಾವು ಸೇರಿಸ್ಕೊಳ್ಳೋಣ ಅಂತೇಳಿ ಬಂದು ಅವ್ರ ಜೊತೆನೆ ನಿಲ್ಲಿಸ್ಕೊಂಡು ಪ್ರಮಾಣ ವಚನ ಓದಿಸಿದ್ರು. ಜಮೀರ್ ಅಹಮದ್ ಖಾನ್ ಮಿನಿಸ್ಟರ್ ಆದರು. ಇವತ್ತೇನಾಗಿದೆ ಕತೆ? ಈಗ ಸಿದ್ದರಾಮಯ್ಯನವರು ಅದೇ ರೀತಿ ಡಿಫೆಂಡ್ ಮಾಡ್ಕೊಳಕ್ಕಾಗತ್ತಾ?
ಕರಿಯಾ ಕುಮಾರಸ್ವಾಮಿ ಅಂದಿದ್ದನ್ನು ಡಿಫೆಂಡ್ ಮಾಡ್ಕೋತಾರ, ಅಥವಾ ವಕ್ಫ್ ಇಶ್ಯೂನ ಡಿಫೆಂಡ್ ಮಾಡ್ಕೋತಾರ, ಅಥವಾ ದೇವೇಗೌಡರನ್ನ ಅವ್ರ ಕುಟುಂಬನ ಖರೀದಿ ಮಾಡ್ತೀನಿ ಅಂದ್ರಲ್ಲ ಅದನ್ನ ಸಮರ್ಥನೆ ಮಾಡ್ಕೋತಾರೆ? ಯಾವ್ದನ್ನ ಸಮರ್ಥನೆ ಮಾಡ್ಕೋತಾರೆ? ಏನ್ ಸಮರ್ಥನೆ ಮಾಡ್ಕೊಂಡ್ರು ಹೈಕಮಾಂಡ್ ಕನ್ವಿನ್ಸ್ ಮಾಡಕ್ ಸಾಧ್ಯನಾ? ಮಲ್ಲಿಕಾರ್ಜುನ್ ಖರ್ಗೆ, ಕೆ ಸಿ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ ಎಲ್ಲರೂ ಕ್ಲಾಸ್ ತೆಗೆದುಕೊಂಡಿರುವಾಗ ಏನಂತ ಅವ್ರನ್ನ ಕನ್ವಿನ್ಸ್ ಮಾಡ್ತಾರೆ? ಮತ್ತು ಮಹಾರಾಷ್ಟ್ರದಲ್ಲಾಗಿರೋ ಡ್ಯಾಮೇಜನ್ನ ಹೇಗೆ ಸರಿ ಮಾಡೋದು ಅಂತ ಕೇಳ್ತಾರೆ ಅವರು. ಜಾರ್ಖಂಡ್ ಸೋಲ್ತಾ ಇದೀವಲ್ಲ, ಇದನ್ನ ಹೇಗೆ ಸರಿ ಮಾಡ್ಕೊಳ್ಳೋದು ಕೇಳ್ತಾರೆ. ಯಾರು ಉತ್ತರ ಕೊಡಕ್ ಸಾಧ್ಯ ಇದಕ್ಕೆಲ್ಲ? ಸಿ, ಕಾಂಗ್ರೆಸ್ ಪರಿಸ್ಥಿತಿ ಯಾವ ಲೆವೆಲ್ಗೆ ಬಂದಿದೆ ಅಂದ್ರೆ ಈಗ ಒಳಮನೆಯ ಹೊಡೆದಾಟ ಗುದ್ದಾಟ ಅದು ಒಂದ್ ಕಡೆ, ಆದರೆ ನೋಡಿ ಮಹಾರಾಷ್ಟ್ರ ಅಂಡ್ ಜಾರ್ಖಂಡ್ ಸೋತ್ರು ಅಂದ್ರೆ ನಿಮಗೆ ಗೊತ್ತಿರಲಿ, ಇಡೀ ದೇಶದ ರಾಜಕಾರಣಕ್ಕೆ ಈ ಎರಡು ಎಲೆಕ್ಷನ್ನು ಒಂದು ದಿಕ್ಸೂಚಿ ಆಗ್ತಾ ಇದೆ. ಮುಂದಿನ ಪಾಲಿಟಿಕ್ಸ್ ಡಿಸೈಡ್ ಮಾಡ್ಕೊಂಡ್ರಿ, ಸುಮ್ಮನೆ ಅಲ್ಲ ಎರಡು ಎಲೆಕ್ಷನ್ ನೀವು ನೋಡೋದು ಸುಲಭ ಅಲ್ಲ. ಅದರಲ್ಲೂ ಮಹಾರಾಷ್ಟ್ರ ವೆರಿ ಇಂಪಾರ್ಟೆಂಟ್, ಅದನ್ನ ಇಡೀ ದೇಶ ಕಾಯ್ತಾ ಇದೆ ಆ ರಿಸಲ್ಟ್ಗೋಸ್ಕರ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬಹುಶಃ ಕಾಂಗ್ರೆಸ್ ಹೈಕಮಾಂಡ್ ಈ ಹಂತಕ್ಕೆ ಹೋದ ನಂತರ ರಣದೀಪ್ ಸಿಂಗ್ ಸುರ್ಜೇವಾಲಾ ಅಂತೂ ಫೋನ್ ಮಾಡಿ ಎಂಟು ನಿಮಿಷ ಬರೀ ಬೈದಿದಾರಂತೆ. ನೀವು ಯೋಚನೆ ಮಾಡಿ, ಎಂಟು ನಿಮಿಷ ಬೈಯೋದಂದ್ರೆ ಏನು? ಬೈಯೋದಂದ್ರೆ ಎಷ್ಟೊತ್ತು? ಒಂದು ಮೂವತ್ತು ಸೆಕೆಂಡು, ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ, ಮೂರು ನಿಮಿಷ ಅಲ್ಲ ಐದು ನಿಮಿಷ, ಎಂಟು ನಿಮಿಷ ಬರೀ ಬೈಗಳನ್ನೇ ಅಂತೆ. ಇನ್ನು ಏನು ಬೈದಿರ್ಬೋದು ಅಂತ ನಂಗೆ ಕೇಳಿ ಹಬ್ಬ ಅನ್ಸ್ಬಿಡ್ತು. ಈ ಮನುಷ್ಯ ಕೇಳಿಸ್ಕೊಂಡು ಹೆಂಗಿದ್ದಿರ್ಬೋದು? ಆ ಈ ರೀತಿ ನಡೀತಾ ಇದೆ ಕಾಂಗ್ರೆಸ್ನ ಒಳಮನೆಯಲ್ಲಿ. ಆ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ, ಜಮೀರ್ ಅಹಮದ್ ಖಾನ್ ಕೊಟ್ಟಂತ ಹೇಳಿಕೆಯಿಂದ ನೋಡಿ, ಆಹ್ ಆಡಿದ ಮಾತನ್ನ ಬಿಟ್ಟ ಬಾಣವನ್ನು ವಾಪಸ್ ತಗೊಳಕ್ ಸಾಧ್ಯವೇ ಇಲ್ಲ. ಮಾತಾಡಿದ್ರೆ ಹೋಯ್ತು, ಮುತ್ತೊಡೆದ್ರೆ ಹೋಯ್ತು. ಬಹಳ ಎಚ್ಚರಿಕೆಯಿಂದ ಮಾತಾಡ್ಬೇಕು. ಜಮೀರ್ ಅಹಮದ್ ಖಾನ್ ಅದನ್ನು ಮರ್ತು ಬಿಟ್ರು, ಮತ್ತೆ ಸಮರ್ಥನೆ ಮಾಡ್ಕೊಂಡಿದ್ದು. ಅವ್ರು ನನ್ನ ಕರಿಯಣ್ಣ ಅಂತ ಕರೀತಾರೆ, ನಾನು ಅವ್ರನ್ನ ಕುಳ್ಳಣ್ಣ ಅಂತ. ಈ ರೀತಿಯ ಹೇಳಿಕೆ ಎಲ್ಲ ಕೊಟ್ಟು ಅದನ್ನ ಸಮರ್ಥನೆ ಮಾಡ್ಕೊಳ್ಳೋ ಲೆವೆಲಿಗೆ ಹೋಗ್ತಾರೆ ಅಂದ್ರೆ ಇನ್ನು ಯಾವ ಲೆವೆಲ್ಲಿಗಿದ್ದಾರೆ ಇವರು? ನಮ್ಮ ರಾಜಕಾರಣಿಗಳು ಯಾವ ಲೆವೆಲ್ಲಿಗಿದ್ದಾರೆ? ಸುಮ್ಮನೆ ಥಿಂಕ್ ಮಾಡಿ ನೀವು. ನೀವು ಹೇಳಿ, ಜಮೀರ್ ಅಹಮದ್ ಖಾನ್ ಕ್ಯಾಬಿನೆಟ್ ಅಲ್ಲಿ ಇರಬೇಕಾ, ಔಟ್ ಆಗ್ಬೇಕಾ? ರೈತರ ಪಹಣಿಯಲ್ಲಿ ವಕ್ಫ್ ಅಂತ ನಮೂದು ಮಾಡಿದಂಥ ಜಮೀರ್, ವರ್ಣಭೇದ ನೀತಿ, ಜನಾಂಗೀಯ ನಿಂದನೆ ಹಂತಕ್ಕೆ ಹೋದಂಥ ಜಮೀರ್, ಈ ದೇಶದ ಮಾಜಿ ಪ್ರಧಾನಿಗಳನ್ನ ಖರೀದಿ ಮಾಡ್ತೀನಿ ಅಂತ ಹೇಳಿದಂಥ ಜಮೀರ್, ನಿರಂತರವಾಗಿ ಕಾಂಟ್ರವರ್ಸಿಗಳ ಕೇಂದ್ರ ಬಿಂದು ಆಗಿರುವಂಥ ಜಮೀರ್ ಕ್ಯಾಬಿನೆಟ್ ಅಲ್ಲಿ ಇರಬೇಕಾ, ಔಟ್ ಆಗ್ಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.